Guarantee guarantee guarantee, ಇದು Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಮಸ್ತೆ ವೀಕ್ಷಕರೇ, ನಾನು ಅಖಿಲೇಶ್ ದಬ್ಬೆಕಟ್ಟೆ. ಪುಷ್ಪ 2 ಸಿನಿಮಾದ ಪ್ರೀಮಿಯರ್ ಶೋ ರಿಲೀಸ್ ಹೊತ್ತಿನಲ್ಲಿ ಆದಂತಹ ನೂಕು ನುಗ್ಗಲು ಮತ್ತು ಕಾಲ್ತುಳಿತಕ್ಕೆ ಸಿಲುಕಿ ಮಹಿಳೆಯೊಬ್ಬರು ಮೃತಪಡ್ತಾರೆ. ಇದೇ ಪ್ರಕರಣದಲ್ಲಿ allu arjun ಅವರನ್ನ ಪೊಲೀಸರು ಅರೆಸ್ಟ್ ಮಾಡ್ತಾರೆ. ಇನ್ನು ಒಂದು ದಿನ ಜೈಲಿನಲ್ಲಿ ಇದ್ದು allu arjun ಬರ್ತಾರೆ. ಇದೊಂದು ಆಘಾತಕಾರಿ ವಿಚಾರ. ಆದರೆ ದೂರ ದೂರ ಆಗಿದ್ದಂತಹ ಮೆಗಾಸ್ಟಾರ್ chiranjeevi family ಮತ್ತು ಅಲ್ಲು ಫ್ಯಾಮಿಲಿ ಈಗ ಹತ್ತಿರ ಆಗ್ತಿದ್ದಾರೆ ಈ ಪ್ರಕರಣ ಆದ್ಮೇಲೆ. ಈ ಬಗ್ಗೆ ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಇಲ್ಲಿದೆ ನೋಡಿ. allu arjun ಅರೆಸ್ಟ್ ಆದ ಪ್ರಕರಣ ಈಗ ದೇಶದಾದ್ಯಂತ ಭಾರೀ ಸುದ್ದಿ ಆಗ್ತಾ ಇದೆ. ಬಹುಶಃ ಒಬ್ಬ ರಾಷ್ಟ್ರ ಪ್ರಶಸ್ತಿ ವಿಜೇತ ನಟನೊಬ್ಬ ಹೀಗೆ ಜೈಲು ಪಾಲಾಗಿದ್ದು ಇದೇ ಮೊದಲು. ಅತ್ತ ಪುಷ್ಪ ಚಿತ್ರದ ಯಶಸ್ಸನ್ನ ಸಂಭ್ರಮಿಸಬೇಕು ಅಥವಾ ಆ ಯಶಸ್ಸಿನ ಬೆನ್ನಲ್ಲಿಯೇ ಒಂದು ಜೀವ ಕಳೆದುಕೊಂಡ ನೋವು, ಅರೆಸ್ಟ್ ಆದ ಆಘಾತವನ್ನ ನೋಡಬೇಕು ಎನ್ನೋ ಸಂದಿಗ್ಧ ಪರಿಸ್ಥಿತಿಯಲ್ಲಿರೋ allu arjun ಜೈಲು ಸೇರಿದ ಕೆಲವೇ ಗಂಟೆಗಳಲ್ಲಿ ಜಾಮೀನನ್ನ ಪಡೆದು ಹೊರಬಂದಿದ್ದು ಆಗಿದೆ. ಆದ್ರೆ ಈ ಪ್ರಕರಣ allu arjun ಅವರ ಕುಟುಂಬಕ್ಕೆ ಅಗತ್ಯವಾಗಿದ್ದ ಶಕ್ತಿಯನ್ನ ದಯಪಾಲಿಸಿದರೆ ಎನ್ನುವುದು ಅಷ್ಟೇ ನಿಜ. ಪುಷ್ಪ ಚಿತ್ರದ ರಿಲೀಸ್ ಹತ್ತಿರ ಬಂದ ಸಮಯದಲ್ಲಿ allu arjun ಮೆಗಾ ಕುಟುಂಬದಿಂದ ದೂರವಾಗುತ್ತಿದ್ರು. ಹೊರಗೆ ತೋರಿಸಿಕೊಳ್ಳದೆ ಹೋದ್ರೂ ಎರಡು ಕುಟುಂಬಗಳ ನಡುವೆ ಬಿರುಕು ಉದ್ಭವ ಆಗಿದೆ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇತ್ತು. ಪವನ್ ಕಲ್ಯಾಣ್ ಅವರ ಪಕ್ಷದ ಅಭ್ಯರ್ಥಿಯ ವಿರುದ್ಧ allu arjun ಪ್ರಚಾರ ಮಾಡಿದ್ದು ಇದಕ್ಕೆ ಸಾಕ್ಷಿಯಾಗಿತ್ತು. ಇನ್ನು ಪವನ್ ಕಲ್ಯಾಣ್ ಗೆದ್ದು ಆಂಧ್ರ ಪ್ರದೇಶದ ಡಿಸಿಎಂ ಆದಾಗ ಅಲ್ಲಿ allu arjun ಕುಟುಂಬದ ಅನುಪಸ್ಥಿತಿ ಎದ್ದು ಕಾಣ್ತಾ ಇತ್ತು. ಅಷ್ಟೇ ಅಲ್ಲ, allu arjun ಅವರ ಪ್ರತಿ ಸಿನಿಮಾ ಕಾರ್ಯಕ್ರಮದಲ್ಲೂ chiranjeevi, ರಾಮ್ ಚರಣ್ ಇದ್ದೇ ಇರ್ತಿದ್ರು. ಆದ್ರೆ ಪುಷ್ಪ ಚಿತ್ರದ ಯಾವುದೇ ಪ್ರಚಾರ ಕಾರ್ಯಕ್ರಮಗಳಲ್ಲಿ chiranjeevi ಕುಟುಂಬ ಕಾಣಿಸಿಕೊಳ್ತಾ ಇರಲಿಲ್ಲ. ಇನ್ನು ಟ್ವೀಟ್ ಮಾಡಿ ಶುಭ ಕೋರಿದ್ದು ಕೂಡ ಇರಲಿಲ್ಲ. allu arjun ಅವರ ತಂದೆ ಅಲ್ಲು ಅರವಿಂದ್ ಅವರ ತಂಗಿ ಸುರೇಖಾ ಅವರೇ chiranjeevi ಅವರ ಪತ್ನಿ. ರಾಮ್ ಚರಣ್ ಅವರ ತಾಯಿ allu arjun ಮತ್ತು ರಾಮ್ ಚರಣ್ ಒಟ್ಟಿಗೆ ಬೆಳೆದವರು. ಇಬ್ಬರ ನಡುವೆ ಸ್ಪರ್ಧೆ ಇರಲಿಲ್ಲ, ಅನ್ಯೋನ್ಯತೆ ಇತ್ತು. ಆದ್ರೆ ಹೊಸಬರ ಚಿತ್ರಗಳಿಗೂ ಟ್ವೀಟ್ ಮಾಡಿ ಶುಭ ಕೋರುವ chiranjeevi ರಾಮ್ ಚರಣ್ ತೇಜ ಅವರಿಂದ ಪುಷ್ಪ ಚಿತ್ರದ ಒಂದೇ ಒಂದು ಶುಭ ಹಾರೈಕೆಯೂ ಇರಲಿಲ್ಲ. ಇನ್ನು ಆಂಧ್ರ ಡಿಸಿಎಂ ಪವನ್ ಕಲ್ಯಾಣ್ ಬೆಂಗಳೂರಿಗೆ ಬಂದಿದ್ದಾಗ ಪರೋಕ್ಷವಾಗಿ ಗಂಧದ ಕಳ್ಳ ಹೀರೋ ಆಗ್ತಿದ್ದಾನೆ ಎಂದು ಅಸಮಾಧಾನ ಹೊರಹಾಕಿದ್ರು. ಎರಡು ಕುಟುಂಬಗಳ ನಡುವೆ ಸಮಥಿಂಗ್ is wrong ಎನ್ನುವ ಹೊತ್ತಿನಲ್ಲೇ allu arjun ಅರೆಸ್ಟ್ ಆಗಿ ಜೈಲಿಗೆ ಹೋಗಿ ರಿಲೀಸ್ ಆದ್ರಲ್ಲ, ಅದು ಎರಡು ಕುಟುಂಬಗಳನ್ನ ಮತ್ತೆ ಒಗ್ಗೂಡಿಸಿದೆ. allu arjun ಅರೆಸ್ಟ್ ಎನ್ನುವ ವಿಷಯ ಗೊತ್ತಾಗ್ತಿದ್ದಂತೆಯೇ chiranjeevi ಕುಟುಂಬ ದೌಡಾಯಿಸಿ ಬಂದಿದೆ. chiranjeevi ಕುಟುಂಬ ಅಷ್ಟೇ ಅಲ್ಲ, ಅಕ್ಕಿನೇನಿ ಕುಟುಂಬದಿಂದ ನಾಗಚೈತನ್ಯ, ದಗ್ಗುಬಾಟಿ ಫ್ಯಾಮಿಲಿಗೆ ರಾಣಾ, ವೆಂಕಟೇಶ್, ಮೋಹನ್ ಬಾಬು ಕುಟುಂಬದ ಮಂಚು, ವಿಷ್ಣು ಸೇರಿದಂತೆ ಇಡೀ ಚಿತ್ರರಂಗವೇ allu arjun ಬೆಂಬಲಕ್ಕೆ ಬಂದಿದೆ. ಅಭಿಮಾನಿ ರೇವತಿಯವರ ಸಾವಿನ ಪ್ರಕರಣದಲ್ಲಿ allu arjun ಅವರದ್ದು ತಪ್ಪಿದೆಯೋ ಇಲ್ಲವೋ ಅದನ್ನ ತೀರ್ಮಾನ ಮಾಡಬೇಕಾಗಿರೋದು ಕೋರ್ಟು. ಆದರೆ ಒಂದು ಪ್ರಕರಣ ದೂರವಾಗುತ್ತಿದ್ದ ಕುಟುಂಬಗಳನ್ನ ಮತ್ತೆ ಒಂದಾಗಿಸುತ್ತಿದೆ ಎನ್ನುವುದು ಮಾತ್ರ ನಿಜ ಹೌದು. ತೆಲುಗಿನಲ್ಲಿ megastar chiranjeevi fans Ram Charan Teja, Pawan Kalyan, Allu Arjun, Allu Shirish ಸೇರಿದಂತೆ ಎಲ್ಲರಿಗೂ ಫ್ಯಾನ್ಸ್. ಹೀಗಿರುವಾಗ ಎರಡು ಕುಟುಂಬಗಳ ನಡುವಿನ ಬಿಕ್ಕಟ್ಟಿನ ಮಧ್ಯೆ ಈ ಪ್ರಕರಣ ವರವಾಗಿ ಪರಿಣಮಿಸಿದೆ. ನೋಡಿದ್ರಲ್ಲ ವೀಕ್ಷಕರೇ, ದೂರ ದೂರ ಆಗಿದ್ದಂತಹ ಮೆಗಾ ಫ್ಯಾಮಿಲಿ ಮತ್ತು ಅಲ್ಲು ಫ್ಯಾಮಿಲಿ ಈಗ ಹತ್ತಿರ ಆಗ್ತಿದ್ದಾರೆ. ಇದರ ಜೊತೆಯಲ್ಲಿ ಈ ಪ್ರಕರಣದಲ್ಲಿ allu arjun ಜೈಲಿಗೆ ಹೋಗಿ ಬಂದ ಮರುದಿನವೇ chiranjeevi ಅವರ ಮನೆಗೆ ಕುಟುಂಬ ಸಮೇತರಾಗಿ allu arjun visit ಅನ್ನ ಕೊಟ್ಟಿದ್ದಾರೆ. ಜೊತೆಯಲ್ಲಿ ಊಟ ಕೂಡ ಮಾಡಿದ್ದಾರೆ. ಒಂದು ಕಡೆ ಆಘಾತಕಾರಿ ವಿಚಾರದಿಂದ ದೂರ ದೂರ ಆಗಿದ್ದಂತ ಎರಡು ಫ್ಯಾಮಿಲಿ ಈಗ ಒಂದಾಗಿದ್ದಾರೆ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Guarantee News.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.